ಕೊಪ್ಪಳ ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಿರೇಸಿಂದೋಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಸಂದರ್ಭ. ಈ ಸಂದರ್ಭದಲ್ಲಿ ಕೊಪ್ಪಳ ಜನಪ್ರಿಯ ಶಾಸಕರಾದ ಶ್ರೀ ಕೆ ರಾಘವೇಂದ್ರ ಇಟ್ನಾಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೃಷ್ಣಾರೆಡ್ಡಿ ಗಲ್ಬಿ, ಕೊಪ್ಪಳ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸ್ ಬಿ ನಾಗರಳ್ಳಿ, ಮುಖಂಡರಾದ ಕಾಂಗ್ರೆಸ್ ಜಿಲ್ಲಾ ಎಸ್ಸಿ ಘಟಕದ ಅಧ್ಯಕ್ಷರು ಗಾಳೆಪ್ಪ ಪೂಜಾರ್, ವಿರೂಪಾಕ್ಷಯ್ಯ ನವೋದಯ, ಹನುಮರೆಡ್ಡಿ ಅಂಕಲಕಟ್ಟೆ, ಚನ್ನನಗೌಡ ಮಾಲಿ ಪಾಟೀಲ್, ವೀರಣ್ಣ ಗಾಣಿಗೇರ್, ತೋಟಪ್ಪ ಕಾಮನೂರು, ಜ್ಯೋತಿ ಗೊಂಡಬಾಳ್, ಶಂಕರಪ್ಪ ಅಂಗಡಿ, ಯಮನೂರಪ್ಪ ನಾಯಕ್, ಪರಶುರಾಮ್ ನಾಯಕ್ ಹಲ್ಗೇರಿ, ಶಾಪೂರ್ ನಿಂಗಪ್ಪ, ಈರಪ್ಪ ಕಂಪಸಾಗರ, ಶರಣಮ್ಮ ಹಿರೇಮನಿ, ಚಿನ್ನಪ್ಪ ಬೇವೂರು, ನಿಂಗಪ್ಪ ಯತ್ನಟ್ಟಿ, ಶಿವಣ್ಣ ಶಹಪೂರ್, ಕೇಶವರೆಡ್ಡಿ ಮಾದನೂರು, ಯಂಕಣ್ಣ ಕೊಳ್ಳಿ, ಹಿರೇಸಿಂದೋಗಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರು, ಕಾರ್ಯಕರ್ತರು ಭಾಗವಹಿಸಿದ್ರು.